ಭೂಮಿಕಾ ಸೇವಾ ಫೌಂಡೇಶನ್ ಹನುಮ ಜಯಂತಿ ಮತ್ತು ಅಕ್ಕಮಹಾದೇವಿ ಜಯಂತಿ ಆಚರಣೆ. ಪೀಣ್ಯ ದಾಸರಳ್ಳಿ ಸಮೀಪದ ಹಾವನೂರು ಬಡಾವಣೆಯ ಭೂಮಿಕಾ ಸೇವಾ ಫೌಂಡೇಶನ್ ಸಭಾಂಗಣದಲ್ಲಿ ಅಕ್ಕ ಮಹಾದೇವಿ ಜಯಂತಿ ಮತ್ತು ಹನುಮ ಜಯಂತಿ ಆಚರಿಸಿ ಸಿಹಿಯನ್ನು ಹಂಚಲಾಯಿತು. ಫೌಂಡೇಶನ್ ಅಧ್ಯಕ್ಷತೆ ಲತಾ ಕುಂದರ್ಗಿ, ದಾಸರಳ್ಳಿ ಕ್ಷೇತ್ರ ಘಟಕ ಕನ್ನಡ ಜಾನಪದ ಪರಿಷತ್ ಅಧ್ಯಕ್ಷೆ ವೈಬಿಎಚ್ ಜಯದೇವ್, ಕನ್ನಡ ಸೇನೆ ಖಜಾಂಚಿ ರಾಜೇಂದ್ರ ಕಣ್ಣೂರು, ಗಾಯಕರಾದ ಶಿವಕುಮಾರ್ ಭೈರರಾಮಯ್ಯ, ಕವಿಯತ್ರಿಯರಾದ ಭಾರತಿ ವೈಕೋಗಲೆ, ಗೀತಾ we are, ಪದಾಧಿಕಾರಿಗಳಾದ ರಮೇಶ್ ಜಮಖಂಡಿ, ಸವಿತಾ ಭಾಮಾ, ಮಲ್ಲಿಕಾರ್ಜುನಯ್ಯ, ರೇಣುಕಾ, ಪ್ರಿಯಾಂಕಾ ತಿರುಪತಿ, ಶಾರುಶ್ರೀ, ಚೈತ್ರ, ಭೂಮಿಕಾ ಮುಂತಾದವರು ಉಪಸ್ಥಿತರಿದ್ದರು.
ಈಗೆಲ್ಲ
ಅಕ್ಕಮಹಾದೇವಿ ಅಕ್ಕಮಹಾದೇವಿ ಜಾತ್ರೆ. ಇವತ್ತಿನ ಸ್ಪೆಷಲ್. ಕಾಯಿ ಹೊಡಿಬೇಕು.
ಆರಕ್ಷಕರ ಕೊಡಿ.
ಪೊಲೀಸ್ ಮನ
ಹಾಂ.
ಅನ್ಕೊಂಡಿದ್ದೆ ಮೈಕಟ್ ನೋಡ್ಬಿಟ್ಟು, ಆದ್ರೆ ಕೇಳೋದೇನು ಅಂತ ಸುಮ್ಮನೆ.